ಹಾಯ್ ನಮಸ್ಕಾರ ಮಾತೆರೆಗ್ಲ ಪುಲ್ಯ ಕಾಂಡದ ಸೊಲ್ಮೆಲು ಕಾಂಡೆರ್ದಿಂಚಿ ವ್ಲಾಗ್ ಸ್ಟಾರ್ಟ್ ಮಲ್ದೆ. ಇನಿ ಕಾಂಡೆ ಲಕ್ನಗನೆ ದೊಂಡೆ ಬೇನೆ ಶೀತ ಮಾತ ಆತುಂಡು. ಅಂಚ ಇನಿ ಕಾಂಡೆ ಅಂತ ಮೂಡ್ ಸರಿ ಇತ್ತುಜಿ ಎನ್ನ ಕಾಂಡೆನೆ. ಬೊಕ ಯಾನ್ ಕಾಂಡೆ ಲಕ್ಕಿ ಬೆಟಿಗೆ ತಂಪುದ ಬಿತ್ತಗ್ ಒಂತೆ ನೀರ್ ಪಾಡ್ದ್ ಪರ್ಪೆ. ಈ ಒಂಜಿ ತಂಪುದ ಬಿತ್ತ್ ಖಾಲಿ ಬಂಜಿಗ್ ಪರ್ಪಿನೇಟ್ ನಮಕ್ ಬ್ಯಾಡ್ ಕೊಲೆಸ್ಟ್ರಾಲ್ ಕೆಟ್ಟ ಅಂಶ ಮಾತ ಇತ್ತ್ಂಡ ನಮ್ಮ ಜೀವೊಡು ಅವು ಮಾತ ಪೋಪುಂಡು. ಅಂಚನೆ ನಮ್ಮ ಜಾಸ್ತಿ ಆಯಿನಂಚಿನ ತೂಕ ನಮಕ್ ಕಂಟ್ರೋಲ್ ಬರ್ಪುಂಡು. ಅಂಚನೆ ಜೀವ ತಂಪಾದ್ ಉಪ್ಪರೆಗ್ ಹೆಲ್ಪ್ ಮಲ್ಪುಂಡು. ಅಂಚನೆ ಈ ಒಂಜಿ ಡ್ರಿಂಕ್ ನಮ ದಿನಾಲ ಪರೊಂದು ಬತ್ತ ಪಂದಾಂಡ ಜೀವೊಡು ನಮಕ್ ಉಷ್ಣಾಂಶ ಮಸ್ತ್ ಹೀಟ್ ತಗುಲು ಇಂದೆನ್ ಪರ್ಂಡ ಲಾಯ್ಕ್ ಆಪುಂಡು. ಅಂಚ ನಮಕ್ ಹೆಲ್ತ್ ಗಂತು ಮಸ್ತ್ ಬೆನಿಫಿಟ್ ಉಂಡು. ಈ ಒಂಜಿ ತಂಪುದ ಬಿತ್ತುದ ಖಾಲಿ ಬಂಜಿಗ್ ಪರ್ಪಿನಂಚಿನ ಒಂಜಿ ಡ್ರಿಂಕ್ ಡ್. ಅಂಚ ಯಾನಿತ್ತೆ ಕಾಂಡೆ ಲಕ್ಕುದು ಉಂದೆನ್ ಪರ್ಪಿನಿ. ದುಮ್ನಾನಿ ಬಯ್ಯಡ್ ನನೆತಿದ್ ಮನದಾನಿ ಪರ್ಪಿನ ಆತೆ. ಅಂಚ ತಿಂಡಿ ಯಾನಿನಿ ಪುಷ್ಟಿ ಧ್ರುವಿಗ್ ಬಾಲ್ವಾಡಿಡ್ ಪುಷ್ಟಿ ಕೊರ್ತೆರ್ ಆ ಪುಷ್ಟಿದ ಇನಿ ದೋಸೆ ಮಲ್ತೊಂದುಲ್ಲೆ. ಈ ಒಂಜಿ ದೋಸೆ ಎಂಚ ಮಲ್ಪುನು ನೆಡ್ ದುಂಬು ಯಾನ್ ಪಂತೆ ವೀಡಿಯೋಡು. ಆಂಡಲ ಯಾನ್ ಇನಿ ಪನ್ಪೆ ನಿಗಲೆಗ್. ದುಮ್ನಾನಿ ಬಯ್ಯಡ್ ಅರಿ ನನೆ ತೀವೊಡು. ಅಂಚನೆ ಮನದಾನಿ ಅರಿ ತಾರೆ ಬೆಲ್ಲ ಒಂತೆ ಉಪ್ಪು ಪುಷ್ಟಿ ಪೌಡರ್ ಪೂರ ಪಾಡ್ದ್ ಲಾಯ್ಕ್ ಮಲ್ತುದು ಸಣ್ಣ ಮಲ್ತ್ ಕಡೆಯೊಡು. ರುಚಿಗ್ ತಕ್ಕ ಉಪ್ಪು ಪಾಡೊಡು. ಅವೆಡ್ ಬೊಕ್ಕ ಒಂಜಿ 10 ನಿಮಿಷ ದೀಡ್ದ್ ಐಡ್ ಬೊಕ್ಕ ದೋಸೆ ಮಲ್ಪೊಡು. ಯಾನ್ ಪಂಡ ಕಾಂಡೆ ಜೋಕುಲೆಗ್ ರಪ್ಪ ರೆಡಿ ಆವೊಡತ್ತೆ ಐಕೋಸ್ಕರ ಅದಗನೆ ದೋಸೆ ಮಲ್ತೆ. ಒಂಜಿ 10 ನಿಮಿಷ ಬುಡ್ದು ಮಲ್ತರ್ಡ ಕುಡಲ ಸಾಫ್ಟ್ ಆದ್ ಬರ್ಪುಂಡು. ಅಂಚ ಈ ಒಂಜಿ ದೋಸೆ ಜೋಕುಲೆಗ್ ಮಸ್ತ್ ಇಷ್ಟ.
ಪರ್ದಾತುಂಡು. ಅಂಚ ಸಾನ್ನಿಧ್ಯ ಸ್ಕೂಲ್ ಪಿದಾಡೊಂದುಲ್ಲ. ಇನಿ ಲಾಸ್ಟ್ ಎಕ್ಸಾಮ್, ಇನಿ ಮ್ಯಾಥ್ಸ್ ಲಾಸ್ಟ್ ಎಕ್ಸಾಮ್ ಲಾಯ್ಕ್ ಮಂತ್ ಬರೆಯೋಡು. ಎಕ್ಸಾಮ್ ದ ಇನಿ ಒಂಜಿ ಲಾಸ್ಟ್ ಎಕ್ಸಾಮ್ ಬಂದು ಬಾರಿ ಖುಷಿ ಉಲ್ಲ ಇನಿ. ಅಂಚ ಇನ್ನಿತ ಎಕ್ಸಾಮ್ ಆಯಿ ಬೊಕ್ಕ ಗೊತ್ತುಜ್ಜಿ 10 ತಾರೀಕು ಮುಟ್ಟ ಉಪ್ಪು ಸ್ಕೂಲು. ಆಂಡಲ ಒಂಜಿ ಜೋಕುಲೆಗ್ ಒಂಜಿ ಎಕ್ಸಾಮ್ ಎಂಡ್ ಆಪಿನಾಗ ಆಪಿನ ಖುಷಿ ಬೇತೆನೆ ಒಂಜಿ. ಧ್ರುವಿಲ ಲಕ್ಕುದು ಧ್ರುವಿ ಲಕ್ಕುದ್ಲ ಕಾಂಡೆ ಮಂಡೆಗ್ ಒಂಜಿ ಮೊಲಬೆ ಲಕ್ಕ ಒಂಜಿ ಬೂರಿಂಗ್ ಅವ್ಲು ಮೊಲಬೆಲ ಬೈದು.
ಧ್ರುವಿನಿತ್ಯ ಬಾಲ್ವಾಡಿಗೆ ಬುಡ್ದು ಬತ್ತೀನಿ. ಎಂಕ್ ಇನಿ ಮಸ್ತ್ ಲೇಟ್ ಆಂಡ್ ಸತ್ಯಲ. ಎನ್ನ ಬೇಲೆನೆ ಆತುಜಿ ಯಾನ್ ದಾದನ್ನಾಗ ಅಲ್ಲೆಗ್ ಎಕ್ಸಾಮ್ಲ ಬೊಕ ಒಂಚೂರು ಕಾಂಡೆ ಬೇಗ ಲಕ್ಕುವೆ ಏಪಲ. ಗುರುವಾರದ ಪೂಜೆ ಮಲ್ಪುಂಡು. ಇನಿ ಎಂಕ್ ದಾದನ್ನಾಗ ಗುರುವಾರದ ಪೂಜೆ ಮಲ್ಪುನ ಮಂಡೆಡ್ ಇಜ್ಜಿ. ದಾಯೆ ಪಂಡ ಪೋಯಿ ವಾರ ಗುರುವಾರ ಮಿಸ್ ಆತುಂಡು ಎಂಕ್. ಅಂಚ ಈ ಸಲ ಈ ಗುರುವಾರ ಎಂಕ್ ಬೇಗ ಲಕ್ಕೊಡು ನೆನಪಿಜ್ಜಿ. ಬೇಗ ಲಕ್ಕುಂಡ ಮಾತ್ರ ಪೂರ ಬೇಲೆಲ ಆಪಿನಿ. ಅಂಚ ಇತ್ತೆ ಜಾಲಾರ್ದು ಜಾಲಾರ್ಪರಂಡು.
ಜಾಲ್ ಮಾತ ಆಡ್ತದಾಂಡ್. ಅಂಚನೆ ದೇವೆರ್ನ ಸಾಮಗ್ರಿ ಮಾತ ಉಂಡು, ಅವೆನ್ ಮಾತ ದೆಕ್ಕುದು ಮಾತ ಆಂಡ್. ಅವೆಡ್ ಬೊಕ್ಕ ಮೂಲು ಪೂ ಕೊಯ್ಯೊಂದುಲ್ಲೆ ಯಾನ್. ನಮ್ಮ ಗಿಡೊಟ್ ಆಪಿನ ಪೂ ಪಾಡುನ ಒಂಜಿ ಖುಷಿ ಬೇತೆನೆ. ಅಂಗಡಿರ್ದ್ ಕಂತ್ ಪೂ ಪಾಡುನೆರ್ದ್ ನಮ್ಮ ಇಲ್ಲಡ್ ಆತಿನ ಅಂಚಿನ ವಾ ಪೂ ಆಂಡಲ ಮಲ್ಲೆಜಿ, ಅವೆನ್ ದೇವೆರೆಗ್ ಪಾಡೊಡು ಪಂದ್ ಯಾನ್. ಅಂಚಾದ್ ಮುತ್ತು ಮಲ್ಲಿಗೆ ಆದಿತ್ತುಂಡು ಇಲ್ಲಡ್. ಅಂಚಾದ್ ಅವೆನ್ ಕೊಯ್ದು ಇತ್ತೆ ಅವೆನ್ ಕಟ್ಟೊಂದುಲ್ಲೆ. ಅಂಚ ನಮ್ಮ ಇಲ್ಲಡ್ ನಮ್ಮ ನಮಾದೆ ನಮ ಕೊಯ್ದು ಕಟ್ಟಿನಂಚಿನ ಪೂಟು ದೇವೆರೆಗ್ ಮೋಕೆ ಜಾಸ್ತಿಗೆ. ಅಂಚಾದ್ ಯಾನ್ ಸೇವಂತಿ ಅವು ಪಂದ್ ಕನಪೆಂದ್ ಒರ ಎನ್ನಿಯೆ. ಆಂಡ ರಾಘವೇಂದ್ರ ಸ್ವಾಮಿಗ್ ನಮ ಇಲ್ಲಡ್ ಇತ್ತಿನ ಪೂ ಪಂಡ ನಮ್ಮ ಮುತ್ತು ಮಲ್ಲಿಗೆ ಬೊಲ್ದು ಪೂ ಬಾರಿ ಇಷ್ಟಗೆ ಅರೆಗ್. ಅಂಚಾದ್ ಬೊಲ್ದು ಪೂ ಇನಿ ನೇಯ್ದು ಅಂಚನೆ ಒಂತೆ ಅಬ್ಬಲಿಗೆಲ ಇತ್ತುಂಡು. ಅಬ್ಬಲಿಗೆ ಯಾನ್ ತರೆಕ್ ದೀವರೆಗ್ ಆಪುಂಡು ಪಂದ್ ಅವೆನ್ನ ಕೊಯ್ತೆ. ಅಂಚ ಇನಿ ಒಂಜಿ ಗುರುವಾರದ ಪೂಜೆಲ ಆಂಡ್. ಅಂಚ ಪೂಜೆ ಪಂಡ ಇನಿ ದಾಲ ಯಾನ್ ಸಂಕಲ್ಪ ಪೂಜೆ ಅತ್ತ್, ಇನಿ ಗುರುವಾರದ ಗುರು ರಾಘವೇಂದ್ರ ಸ್ವಾಮಿನ ದಿನ ಪಂದ್ ಯಾನ್ ಏಪಲ ಗುರುವಾರದ ಒಂಜಿ ದೇವೆರೆಗ್ ಮೀಸಲು ಮಲ್ದೆನ್. ಗುರುವಾರ ಗುರು ಪೂಜೆ. ಅಂಚಾದ್ ನಮ್ಮ ಜೀವನಡ್ ಗುರುಕುಲು ಇಜ್ಜಿಡ ನಮ್ಮ ಜೀವನದ ಸಾದಿ ತಪ್ಪುಂಡ್ಗೆ.
ಕೊಪ್ಪರೆ ಉಂಗಾರೆಗ್ ನಮ್ಮ ದರ್ಪಣಗನೆ ಮುಗಲ್ ಬರ್ಸ ಮಾತ ಬರ್ಪಿನಿ. ಅಂಚ ಈ ಸಲ ಅಂಚನೆ ಉಂಡು. ಆಂಡ ಕೊಪ್ಪರದ ಮಾತ ಉಂದು ಪಿಪಿಲ್ ಹಾಕುದು ಕೆಲವೊಂಜಿ ಐತ ನುಂಗು ನುಂಗುದು. ದೊಂಬು ಕಾಯಿಂಡ ಮಧ್ಯಾಹ್ನಡ್ ಅಂತೆ ದೊಂಬು ಇತ್ತೆ ಕಾಯಿಂತದೆ. ದೊಂಬು ಕಾಯಿಂಡ ಮಧ್ಯಾಹ್ನಡ್ ಮೂಲೆ ಪಾಡುವೆ ಜಾಲ್ಡ್. ಒಂಜಿ ಕೆಜಿದ ಪ್ಯಾಕೆಟ್ ಕೊರ್ದಿತ್ತೆರ್ ಪುಷ್ಟಿ ಧ್ರುವಿಗ್. ಅಂಚ ಇತ್ತೆ ಎನ್ನೋಡು ಎಂಕ್ ದಾಯೆ ಪನ್ನಗ ಏತೋ ಮಿಸ್ ಆದಿತ್ತುಂಡು. ಯಾನ್ ಜೋಕುಲು ಕಿನ್ಯುಪ್ಪುನಗ ಸಾನ್ನಿಧ್ಯನಂತೂ ಬಾಲೆಪ್ಪನಗ ಯಾನ್ ಫುಡ್ಡಿಗೆ ಗೆತೊಂದುಜಲ್ಲ ಓಲ. ಯಾನ್ ಅಮ್ಮನ ಇಲ್ಲಡಿತ್ತೆ ಅದಗ.
ಅಂಚ ಇತ್ತೆ ಎನ್ನೋಡು ಛೇ ಖಾಲಿ ಆನಾಗ ಬೇಜಾರಾಪುಂಡು. ಧ್ರುವಿಗೆಂತು ಬಾರಿ ಇಷ್ಟ ಧ್ರುವಿಗ್ ರಡ್ಡ್ ತಿನ್ಪೆ ಪಂಡ ಆತ್ ಲಾಯ್ಕ್ ಆಪುಂಡು ಐಕ್. ತಾರೈ ಬೆಲ್ಲ ಉಪ್ಪು ಬೊಕ ಅರಿ ಪೂರ ಪಾಡುವತೆ ನಮ ಬೊಕ ಪುಷ್ಟಿದ ಪೌಡ್ರ್ ಪಾಡುವತೆ ಬಾರಿ ಲಾಯ್ಕ್ ಆಪುಂಡು. ಅಂಚ ಒಂದಿತ್ತೆ ಖಾಲಿ ಆಂಡಲ ಈ ಮಿಲೆಟ್ದ ಪೌಡರ್ ಕಂತಿಂಡ ಎಡ್ಡೆ ಅಂತ ತೋಜುಂಡು. ಏನ ಪೂರ ಪಾಡುರ ಗೊತ್ತಿಲ್ಲ, ಬಟ್ ಬಾರಿ ಪಂಡ ಬಾರಿ ರುಚಿ ಆಪುಂಡು ದೋಸೆ. ಆಯೆ ಪನ್ಪೆ ಅಮ್ಮ ಎನ್ನ ಇಷ್ಟದ ದೋಸೆ ಅಮ್ಮ ಪನ್ಪೆ. ಅಂಚ ರಡ್ಡ್ ದೋಸೆ ತಿನ್ಪಿನಿ ಇನಿ ಒಂಜಿ ಯಾವ ಪಂತಿ ಬಯ್ಯಡ್ ಮಲ್ಪುವೆ ಅದು ತಿನ್ಪೆ. ದೋಸೆ ಬಾರಿ ಇಷ್ಟ. ಆಯ್ ಬೊಕ ಬೇತೆ ಓಲ ಅಡ್ಡೆ ಆತ್ ಇಷ್ಟ ಮಲ್ಪುಜಿ, ನೀರು ದೋಸೆ ತಿನ್ಪುಜಿ, ಕಪ್ಪ ರೊಟ್ಟಿ ತಿನ್ಪೆ ಬೊಕ ಒಂದೊಂದು ತಿನ್ಪೆ ಬೊಕ ದಾಲ ತಿನ್ಪುಜಿ. ಕಿನ್ಯಡ್ ಉಪ್ಪುನಗ ಪೂರಲಾ ತಿನೊಂದಿತ್ತೆ. ಇದೆ ಚಾರ್ಲಿ ಲಂಚನೆ ಮಲ್ತೊಂದುಲ್ಲೆ. ಚಾರ್ಲಿ ಬ್ರೆಡ್ ಅವು ಒಂದು ರಸ್ಕ್ ಬಟರ್ ನುಪ್ಪು ಏನ ಪಾಂಡಲ ತಿನೊಂದಿತ್ತೆ. ಇತ್ತೆ ನುಪ್ಪು ಉನ್ಪುಜಿ, ಬ್ರೆಡ್ಲ ಒಂಜಿ ಪಾಂಡ ಆತೆ ಅರ್ಧ ತಿನ್ಪೆ ಬೊಕ ಹಾಳು ಮಲ್ಪೆ. ಅಂಚನೆ ನಂದು ಈ ಜೋಕುಲು ದಾಯೆಗ್ ಅಂಚ ಮಲ್ಪುವಂದ್ ಗೊತ್ತುಜ್ಜಿ. ಚಾರ್ಲಿಗ್ ಪುರಿತ ಮರ್ದ್ ಪೂರ ಕೊರ್ತುನು ಆಂಡಲ ಅಂಚ ಮಲ್ಪೆಪ್ಪ. ದೋಸೆ ಮಲ್ತದ ತಿನ್ರೆ ಅನ್ನಾಗ ಮೀರ್ ಫೋನ್ ಮಲ್ತಿರು ಪಿದಾಡು ನಾನು ಪದ್ರಾಡರೆಕ್ಕಿಂದ. ಅಂಚ ಅದು ಪಿದಾಡ್ದೆ ಪೋದು ಲೆತ್ತೊಂದು ಬರೋಡಿಂದು. ಅಂಚ ಐತೆ ಮುಗಲ್ಲ ಆತನ ಬರ್ಸ ಬತ್ತಜಿಡೆ ಯಾವಿಂದು ದಾಯೆ ಪನ್ನಗ ಈ ಬರ್ಸದ ಬಂಡಲ ಆಪುಜಿ ಎದಾಗ ಏಪ ಬರ್ಸ ಅರ್ಪುಂಡೆಂದು. ಅಂಚ ಬರ್ಸ ಒಂಜಿ ಬತ್ತಜಿಡೆ ಯಾವು ದೇವೆರೆಂದು ಮೋಜಿ ಕಾವೇರಿ ಮುಟ್ಟ ಪೋರುಂಡು. ಅಂಚ ಪೋದು ಬರ್ನ ಮುಟ್ಟ ಬರ್ಸ ಒಂಜಿ ಬರ್ರಲ್ಲಿ.
ಯಾನ್ ಪೋದು ಬತ್ತೆ ಅಂಚ ಮೆರೆಲ್ನ ಲೆತ್ತೊಂದು ಬತ್ತೆ. ದಾದನ ಪೋದು ಬರ್ನ ಮಟ್ಟ ಬರ್ಸ ಒಂಜಿ ಬೈದಿಜಿ. ಇತ್ತೆ ವನಸ್ ಮಲ್ಪೊಡು ಬಡವುಲ ಆವೊಂದುಂಡು. ಕೋಡೆ ಮಲ್ತಿನಂಚಿನ ಕೈಪುಂಡು ಮೂಲಂಗಿದ ಅಂಚ ಕೈಪು ಪಾಡೊಂದಿತ್ತೆ ಉನೊಡು. ಸ್ಟಿಕ್ಕರ್ ಇಜ್ಜಿ ಮೋನೆಡ್, ಮೋನೆ ದೆಕ್ಕನಗ ಸ್ಟಿಕ್ಕರ್ ಪೋತುಂಡು. ಅಂಚ ಇತ್ತೆ ವನಸ್ ಮಲ್ತದ ಬೊಕ್ಕ ನಿಗಲೆಗ್ ವೀಡಿಯೋ ದೊಟ್ಟುದು ಬರ್ಪೆ.
ಇದನ್ನ ಎಕ್ಸಾಮ್ ಪೂರ ಮುಗಿದಂಡು ಇತ್ತೆ ಸೈಕಲ್ ಕೂಡ ಸಾನ್ನಿಧ್ಯ. ಚಾ ಪರಂದಿಲ್ಲ, ಚಾ ಸ್ಪೆಷಲ್ ಚಾ ಯಾನ್ ಮಲ್ದಿನ. ಎಂಕಲ್ಲಿನ ಶುಂಠಿ ಬೊಕ ಏಲಕ್ಕಿ ಪಾಡ್ದಿನಂಚಿನ ಚಾ.
ಶುಂಠಿ ಅಜ್ಜಿ ಶುಂಠಿ ಪಾಡ್ದಿದ್ದಿ.
ಶುಂಠಿ ಪಾಡ್ದಿದ್ದೀರಾ?
ಮಸ್ತ್ ಹಿಟ್ ಆಪುಂಡು.
ಏಲಕ್ಕಿ ಗುದ್ದುದು ಪಾಡ್ದಿರು. ಅಂದ್.
ಜೋಕುಲ್ನ ಎಕ್ಸಾಮ್ ಮುಗಿಂಡು ಪಂದ್ ಮನ್ಪಂದೆ ಕುಲ್ಲರುಂಡು. ನನ ಕೆಬಿ ರಡ್ಡ್ ಕೆಬಿಲೆನ್ ನನ ಬಂದ್ ಮಲ್ತಿ ಒಡಾಪುಂಡು. ದಾಯೆ ಪನ್ನಗ ನನ ಧ್ರುವಿನ ಬೊಟ್ಟುನಂತು ಜಾಸ್ತಿ ಇಪ್ಪುಂಡು ಸಾನಿಧ್ಯನಲ. ಅಂಚ ಉಂದು ಕೇಂದ್ರಗ್ ಎಂಟರ್ಟೈನ್ಮೆಂಟ್ ಆಪುಂಡು ಒಂತೆ ಪೊರ್ತು ಆಯ್ಡ್ ಬೊಕ ಸುರು ಆಪುಂಡು. ಒರೊರೆನ್ ದಾಯೆಗ್ ಸಮ್ಮರ್ ಬರ್ಪುನಿಂದ್ ಈ ರಜೆ ದಾಯೆ ಬರ್ಪುನಿಂದ್ ಆಪುಂಡು ಜೋಕುಲೆಗ್. ಅಂಚ ಅದ್ ಒಂತೆ ಚಾರ್ಲಿಗ್ಲ ಕಿರಿ ಕಿರಿ ಆವೊಂದುಂಡು ಮಗಲ್ನ ಎಂಚಿನಯ ಪಂದ್. ಅಂಚ ಬಡ್ಡು ಅಂತೂ ಆಯಿನಾತೆಗೆ ಜೆಸೊಂದು ಆಯಗ್ ಪದ ಪನ್ಲೆಕ ಆವೊಂದುಂಡು ದಾನೆ ಬಡ್ಡುಗು. ಅಂಚ ಮೊಗಲ್ನ ಬೊಟ್ಟುದು ಪೂರ ಆಂಡ್. ಇತ್ತೆ ಪೊಪ್ಪ ಬೊಟ್ಟೊಂದುಲ್ಲೆರ್, ಧ್ರುವಿ ಆಟ ನಲ್ತೊಂದುಲ್ಲೆ.
ಮಹಿಷಾಸುರ ಎಂಚ ಅರ್ಪಿನಿ ರಾಕಸಿ. ಹಾ, ಜೀಟಿ ಜೀಟಿಗೆ. ಹಾ, ಕರೆಕ್ಟ್, ಮಂಡೆ ಸಾರಿ ಉಂಡು, ಮಂಡೆ ಸಾರಿ ಉಂಡು. ಪಂದ ಒಂದು ಬತ್ತಿನ ಅಂಚನೆ ಬರ್ಪಿನಿ ಚಿನ್ನಲ್ಲ ಕರೆಕ್ಟ್ ಸಮಾಧೂತಿ.
ಅಂಚನೆ ಎನ್ನ ಇನಿತೊಂಜಿ ವಿಡಿಯೋ ಮುಗಿತೊಂದುಳ್ಳೆ. ತುಳುವೇದಿಗ್ ತುಳು ಚಾನೆಲ್ಗ್ ಸಪೋರ್ಟ್ ಮಲ್ಪಲೆ. ಅಂಚನೆ ವಿಡಿಯೋ ತೂದು ಸಪೋರ್ಟ್ ಕೊರ್ನ ಮಾತೆರೆಗ್ಲ ಸೊಲ್ಮೆಲು. Thank you for watching. Next video ಬರ್ಪದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬೈ ಬಾಯ್.